ಓಕೆ, ಸೊ ಇದು ಎಲ್ರಿಗೂ ಅರ್ಥ ಆಯ್ತಲ್ವಾ? ಇಲ್ಲಿ ನಾವು I I I ಹಾಕ್ಕೊಂಡಿದ್ದೀವಿ, ಹಿ ಅವನು ಮಾರ್ಕ್ ಅಂತ ಬಂದಾಗ. ಹಾಗೆ ಈಗ ನೋಡಿ, ಸಬ್ಜೆಕ್ಟ್ಸ್ ಒಂದು ವೇಳೆ ನಾವು ಚೇಂಜ್ ಮಾಡಿದ್ರೆ, ಓಕೆ, ಸಬ್ಜೆಕ್ಟ್ಸ್ ಒಂದು ವೇಳೆ ಚೇಂಜ್ ಮಾಡಿದರೆ, ಈಗ ನಾವು ಇಷ್ಟೊತ್ತು ಐ ಮತ್ತು ಮಾರ್ಕೇ ತೊಗೊಳ್ತಾ ಇದ್ವಿ ಎಕ್ಸಾಂಪಲ್ ಆಗಿ. ಈಗ I woke up early, you got ready, we ate breakfast, they rushed to catch the bus, he listened to music, she looked out, Mark read his emails, Mark worked, he helped she. ಇಲ್ಲಿ ನಾವು ಏನೇನು ತೊಗೊಂಡಿದ್ದೀವಿ ಸಬ್ಜೆಕ್ಟ್? ಫಸ್ಟ್ ನಾನು ನಿಮಗೆ ಸಬ್ ಸಬ್ಜೆಕ್ಟ್ ಪ್ರೊನೌನ್ಸ್ ಹೇಳಿದ್ದೆ. ಯಾವುದು? I, you, we, they, he, she, it, seven subjects ಹೇಳಿದ್ದೆ. ಇಟ್ಟನ್ನು ನಾವಿಲ್ಲಿ ತೊಗೊಳಕ್ಕಾಗಲ್ಲ, ಬರೀ I, you, we, they, he, she ಮಾತ್ರ ತೊಗೊಳ್ಳೋಣ. ಓಕೆ, ಈಗ ನೋಡಿ, I woke up, you got ready, ಇಲ್ಲೇನೂ ಚೇಂಜ್ ಆಗೋದಿಲ್ಲ. Okay, so I woke up, you woke up, we woke up, they woke up woke up she she woke up, he woke up, ಎಲ್ಲದೂ ಒಂದೇ ಬರುತ್ತೆ. ಯಾವುದೇ ನೀವು ಪಾಸ್ಟ್ ಟೆನ್ಸಿಗೆ ಪಾಸಿಟಿವ್ ವರ್ಬ್ಗೆ ಯಾವುದೇ ಸಬ್ಜೆಕ್ಟ್ ಹಾಕಿದ್ರೂ ಅದೇ ವರ್ಬ್ ಇರುತ್ತೆ. ಇಲ್ಲಿ I didn't wake up, you didn't get ready, ಅಥವಾ ಇಲ್ಲಿ you didn't wake up, we didn't, ಒಂದೇ ಸೆಂಟೆನ್ಸ್ ತಗೊಂಡು
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿ.
I, you, we, they, he, she, it ಹಾಕ್ಕೊಳ್ಳೋದು. ಒಂದೇ ಸೆಂಟೆನ್ಸ್ ತೊಗೊಳ್ಳೋಣ. ಈಗ ನೋಡಿ, okay, I woke up early, ನಾನು ಬೆಳಗ್ಗೆ ಬೇಗ ಎಚ್ಚರ ಆದೆ. ಓಕೆ, ಈಗ ನಾನು ನೀನು ಬೆಳಗ್ಗೆ ಬೇಗ ಎಚ್ಚರ ಆದೆ ಅಂತ ಹೇಳಕ್ಕೇನು?
You will wake up early.
Again, say it again.
You get.
ಅಲ್ಲ, ಈ ಒಂದು ಸೆಂಟೆನ್ಸ್ ಮಾತ್ರ.
You wake up early.
No, ಇದೆಲ್ಲ ಬಿಟ್ಬಿಡಿ.
You wake up. You. You wake up. Wake up early.
ನಾನು ಹೇಳ್ತಾ ಇರೋದು ಇಲ್ಲಿ I woke up, I woke up, ನಾನು ಬೆಳಗ್ಗೆ ಬೇ ಬೆಳಗ್ಗೆ ಬೇಗ ಎದ್ದೆ. ನೀನು ಬೆಳಗ್ಗೆ ಬೇಗ ಎದ್ದೆ, ನಾನು ಎದ್ದೆ ನೀನು ಎದ್ದೆ ಅಂತ ಹೇಳೋದು ಹೇಗೆ? I woke up early,
You woke up early.
You woke up ಬರಬೇಕೇ ಹೊರತು ವೇಕಪ್ ಅಲ್ಲ. ವೇಕಪ್ ಅಂದರೆ ನೀನು ಬೆಳಗ್ಗೆ ಬೇಗ ಎಚ್ಚರ ಆಗು. ನಾನು ಬೆಳಗ್ಗೆ ಬೇಗ ಎಚ್ಚರ ಆಗ್ತೀನಿ, ನೀನು ಬೆಳಗ್ಗೆ ಬೇಗ ಎಚ್ಚರ ಆಗು. I wake up early, you wake up early. I woke up early, ನಾನು ಬೆಳಗ್ಗೆ ಬೇಗ ಎದ್ದೆ. You woke up early, ನೀನು ಬೆಳಗ್ಗೆ ಬೇಗ ಎದ್ದೆ.
You woke up early.
I got ready, you got ready. ನಾನು ರೆಡಿಯಾದೆ, ನೀನು ರೆಡಿಯಾದೆ. ಓಕೆ, ಸೊ ಇಲ್ಲಿ ಯಾವುದು ಚೇಂಜಸ್ ಆಗೋದಿಲ್ಲ. ಚೇಂಜ್ ಆಗೋದು ನಿಮಗೆ ಪ್ರೆಸೆಂಟ್ ಟೆನ್ಸಲ್ಲಿ ಮಾತ್ರ ಚೇಂಜ್ ಆಗುತ್ತೆ. I, you, we, they ಬಂದಾಗ ನಾವು ಎಸ್ ಬಳಸಲ್ಲ, he, she, it ಬಂದಾಗ ಮಾತ್ರ ಎಸ್ ಬಳಸ್ತೀವಿ. ಅದ್ರದ್ದು ನೆಗೆಟಿವು ಹಾಗೆ ಬರುತ್ತೆ. ಓಕೆ, ಸೊ ಅದು ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಇವಾಗ ಸ್ವಲ್ಪ ಕನ್ಫ್ಯೂಷನಲ್ಲಿರುತ್ತೆ, ಒಂದೇ ಸಲಕ್ಕೆ ಎಲ್ಲ ಅರ್ಥ ಆಗೋದಿಲ್ಲ. ನಾವು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಅದು ನಮಗೆ ಮೈಂಡಲ್ಲಿ ಕೂತ್ಕೊಳ್ಳುತ್ತೆ. ಓಕೆ, ಸೊ ಆದಷ್ಟು ನಾವು ವರ್ಬ್ಸನ್ನು ಜಾಸ್ತಿ ಯೂಸ್ ಮಾಡೋಕ್ಕೆ ಟ್ರೈ ಮಾಡಬೇಕು. ಈಗ ಇದನ್ನು ನಾನು ಹೇಳಿದ್ನಲ್ಲ, ಚೇಂಜ್ ಮೇಯ್ನಾಗಿ ನಮಗೆ ಮುಖ್ಯವಾಗಿ ಚೇಂಜ್ ಆಗೋದು ಯಾವುದು? ಕ್ರಿಯಾಪದ. ಕ್ರಿಯಾಪದದ ರೂಪ. ರೂಪ ಅಂದರೆ ನಾನು ಹೇಳಿದ್ನಲ್ಲ, ವೇಕ್ ಇರೋದು ವೋಕ್ ಆಗುತ್ತೆ. ಓಕೆ, ಸೊ ಈಗ ಸ್ವಲ್ಪ ಗ್ರಾಮ್ಯಾಟಿಕಲ್ ಆಗಿ ನೋಡೋಣ. ಈ ವೇಕ್ ಅಂತ ಏನು ಬೇಸ್ ವರ್ಡ್ ಏನಿದೆ, wake, get, rush, look, read, sorry read, work, lift, go, run, eat, ಇದೆಲ್ಲ ಏನಿದೆ ಇದು ಬೇಸ್ ವರ್ಡ್. ವೇಕ್ ಎಚ್ಚರವಾಗು, ಗೆಟ್ ರೆಡಿ ಆಗು, ಗೆಟ್ ರೆಡಿ ರೆಡಿ ಆಗು, ರಶ್ ಓಡಿ ಹೋಗು ಅಂದರೆ ಧಾವಿಸು, ಲುಕ್ ನೋಡು, ಇದೆಲ್ಲ ನಿಮಗೆ ವರ್ತಮಾನ ಕಾಲದಲ್ಲೇ ಇದೆ, ನೋಡಿದೇ ಅಲ್ಲ. ಸೊ ಇದು ಬೇಸ್ ವರ್ಡ್, ಇದು ಮೂಲ ಕ್ರಿಯಾಪದ, ಇದು ಮೂಲ. ಅದು ಮೂಲ ಕ್ರಿಯಾಪದಕ್ಕೆ ನಾವು ವಿ ಒನ್ ಅಂತ ಹೇಳೋಣ. ವಿ ಒನ್ ಅಂದರೆ ವಿ ಒನ್ ಅಂದರೆ ವರ್ಬ್ ಒನ್. ಸ್ವಲ್ಪ ನೆನ್ಪಿಟ್ಕೊಳ್ಳಿ, ಇದು ವಿ ಒನ್ ಅಂದರೆ ಮೂಲ ಕ್ರಿಯಾಪದ. ಈಗ ವಿ ಟು ಅಂದರೆ ಏನು? ಮೂಲ ಕ್ರಿಯಾಪದ ಅಂದರೆ ಏನು? ಬೇಸ್ ಫಾರ್ಮ್. ಬೇಸ್ ಫಾರ್ಮ್ ಅಂದರೆ ಇನ್ಫಿನಿಟಿವ್ ಅಂತ ಹೇಳ್ಬೋದು. ಪ್ರೆಸೆಂಟ್, ಪ್ರೆಸೆಂಟಲ್ಲಿ ಯೂಸ್ ಮಾಡುವಂಥದ್ದು. ಪಾಸ್ಟ್ ಫಾರ್ಮ್ ಅಂದರೆ ವಿ ಟು. ಹೋದೆ, ತಿಂದೆ, ತಗೊಂಡೆ, ಬಂದೆ, ಕೊಟ್ಟೆ, ಕೇಳಿದೆ, ನೋಡಿದೆ, ಇದೆಲ್ಲ ಪಾಸ್ಟ್ ಫಾರ್ಮ್. ಅದಕ್ಕೆ ನಾವು ವಿ ಟು ಅಂತ ಹೇಳ್ತೀವಿ. ಸೊ ವೋಕ್ ಎಚ್ಚರವಾದೆ, ಗಾಟ್ ಸಿಕ್ಕಿತು ಅಥವಾ ರೆಡಿ ಆದೆ, ಗಾಟ್ ರೆಡಿ ರೆಡಿ ಆದೆ, ರಸ್ಟ್ ಎಲ್ಲ ಇ ಡಿ ಇ ಡಿ ಇದೆ, E D E D E D E D ಇದೆ. ಕೆಲವು ವರ್ಬಲ್ಲಿ ಇ ಡಿ ಇಲ್ಲ, ಅದೇನು ಅಂತ ಆಮೇಲೆ ನಾನು ಹೇಳ್ತೀನಿ. ಓಕೆ, ಇನ್ನು ಪಾಸ್ಟ್ ಪಾರ್ಟಿಸಿಪಲ್ ಇದೆ, ವಿ ತ್ರೀ ಇದೆ, ಅದು ಸದ್ಯಕ್ಕೆ ನಮಗೆ ಬೇಡ, ಮೂರನೇದು ಬಿಟ್ಬಿಡಿ, ಈಗ ಬೇಡ ಇದು. ಇದು ಇನ್ನು ಮೂರು ತಿಂಗಳಾದಮೇಲೆ ನಿಮಗೆ ಅದ್ರದ್ದು ಉಪಯೋಗ ಆಗುತ್ತೆ, ಈಗ ಬೇಡ. ವಿ ಫೋರ್ ಅಂತ ಹೇಳ್ತೀವಿ. ವಿ ಫೋರ್ ಎಲ್ಲಿ ಅಂತ ಹೇಳಿದ್ರೆ ವೇಕಿಂಗ್. ಇಲ್ಲಿ ವೇಕ್ ಇರೋದು ವೇಕಿಂಗ್ ಆಗುತ್ತೆ, ಗೆಟ್ ಇರೋದು ಗೆಟಿಂಗ್ ಆಗುತ್ತೆ, ರಶ್ ಇರೋದು ರಶಿಂಗ್ ಆಗುತ್ತೆ, ಲುಕ್ ಇರೋದು ಲುಕಿಂಗ್ ಆಗುತ್ತೆ. ಎಲ್ಲ ನಿಮಗೆ I N G ಬರುತ್ತೆ. ಎಲ್ಲ ವೇಕಿಂಗ್ ಅಪ್, ಗೆಟಿಂಗ್, ಇಲ್ಲೊಂದು ಟಿ ಎಕ್ಸ್ಟ್ರಾ ಬರಬೇಕು, rushing, looking, reading, working, lifting, going, running, eating, I N G ಬರುತ್ತೆ. I N G ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ, ಈಗ waking up, I am waking up ಅಂದರೆ ನಾನು ಎಚ್ಚರ ಆಗ್ತಾ ಇದ್ದೀನಿ ಅಂತ ಸಾಮಾನ್ಯವಾಗಿ ಹೇಳಲ್ಲ, ಅದಕ್ಕೆ ವೇಕಿಂಗ್ ಅಂತ ಜಾಸ್ತಿ ಯೂಸ್ ಮಾಡಲ್ಲ, ವೇಕಿಂಗ್ ಬಿಟ್ಬಿಡೋಣ. ಗೆಟಿಂಗ್, ಗೆಟಿಂಗ್ ರೆಡಿ, ಇಲ್ಲಿ ಒಂದು ಟಿ ಬರಬೇಕು extra, spelling mistake. Getting ready, ಏನು ಮಾಡ್ತಾ ಇದೆಯಾ?
ಸರ್, ಮ್ಯೂಟ್ ಮಾಡಕ್ಕೆ ಹೇಳಿ ಸರ್.
ಯಾರು
ಆಗ್ತಾ ಇದೆ.
ಮ್ಯೂಟ್ ಮಾಡ್ಕೊಳ್ಳಿ ಎಲ್ಲ. ಸೊ ಎಲ್ಲರೂ ಮ್ಯೂಟ್ ಮಾಡ್ಕೊಳ್ಳಿ, ನಾನು ಎಕ್ಸ್ಪ್ಲೈನ್ ಮಾಡ್ಬೇಕಾದ್ರೆ ಮ್ಯೂಟ್ ಮಾಡ್ಕೊಳ್ಳಿ, ಯಾಕೆ ಮೈಕ್ ಆನ್ ಮಾಡ್ಕೋತೀರಾ? ಓಕೆ, ಇಲ್ಲಿ I N G I N G ಯಾಕೆ ಹಾಕೋತೀವಿ ಅಂತ ಹೇಳಿದ್ರೆ ಅದು ಟೆನ್ಸನೇ. I N G ಇದೀನಿ, ಇದ್ದಾಳೆ, ಅಲ್ಲ ಮಾಡ್ತಾ ಇದ್ದೀನಿ. ಓಕೆ, ಸೊ ಇಲ್ಲಿ ನಾವು ಗೆಟಿಂಗ್ ಗೆಟಿಂಗ್ ಎಲ್ಲಿ ಹೇಳ್ತೀವಿ ಅಂತ ಹೇಳಿದ್ರೆ ಏನು ಮಾಡ್ತಾ ಇದೆಯಾ? I am getting ready, I am getting ready ಅಂದರೆ ನಾವು ಗೆಟ್ಟನ್ನ ಗೆಟಿಂಗ್ ಮಾಡಿದ್ದೀವಿ. ಯಾಕೆಂದರೆ ಏನು ಮಾಡ್ತಾ ಇದೀಯ ನೀನು? ನಾನು ರೆಡಿ ಆಗ್ತಾ ಇದ್ದೀನಿ, ನಾನು ರೆಡಿ ಆಗ್ತೀನಿ, I get ready. ನಾನು ರೆಡಿ ಆದೆ, I got ready. ನಾನು ರೆಡಿ ಆಗ್ತಾ ಇದ್ದೀನಿ, I am getting ready. Okay, ನಾನು ರೆಡಿ ಆಗ್ತಾ ಇದ್ದೆ, I was getting ready. ನಾನು ನಾಳೆ ರೆಡಿ ಆಗ್ತೀನಿ, I will get ready tomorrow. ನಾನು ನಾಳೆ ಇಷ್ಟೊತ್ತಿಗೆ ರೆಡಿ ಆಗ್ತಾ ಇರ್ತೀನಿ, I will be getting ready tomorrow by this time. So ಈ ಥರ ಎಲ್ಲ ಇದನ್ನು ನಾವು ಯೂಸ್ ಮಾಡಬೇಕು. ಓಕೆ, ಸೊ ಅದಕ್ಕೆ ನಾವು I N G ಹಾಕ್ತೀವಿ. ಏನು ಮಾಡ್ತಾ ಇದೀಯಾ? I am reading, ನಾನು ಓದ್ತಾ ಇದ್ದೀನಿ. ಏನು ಮಾಡ್ತಾ ಇದೀಯಾ? I am working, ನಾನು ವರ್ಕ್ ಮಾಡ್ತಾ ಇದ್ದೀನಿ. ಏನು ಮಾಡ್ತಾ ಇದೀಯಾ? I am going, ನಾನು ಹೋಗ್ತಾ ಇದ್ದೀನಿ. ಏನು ಮಾಡ್ತಾ ಇದೀಯಾ? I am running, eating, I N G. ಇದೀನಿ, ಇದೀನಿ, ಇದೀನಿ. ಹಾಗೆ ಬೇರೆಯವರು ಅವ್ರಿಗೂ ಇದಾರೆ, ಇದಾಳೆ, ಇದೆಲ್ಲ ಬರುತ್ತೆ ಅದರಲ್ಲಿ. ಅದೆಲ್ಲ ಆಮೇಲೆ ನೋಡೋಣ. ಓಕೆ, ಇನ್ನು ವಿ ಫೈವ್ ಅಂತ ನಾವೇನು ಹೇಳ್ತೀವಿ? ವಿ ಫೈವ್. ಸೊ ಒಂದು ವರ್ಬಿಗೆ ಐದು ಫಾರ್ಮ್ ಇರುತ್ತೆ. ಈಗ ಎಲ್ಲ ವರ್ಬ್ಸ್ ಅಂದರೆ ಎಲ್ಲ ವರ್ಬ್ಸಿಗೂ ಐದು ಫಾರ್ಮು ಬೇರೆ ಬೇರೆ ಥರ ಇರಲ್ಲ, ಕೆಲವುದಕ್ಕೆ ಒಂದೇ ಥರ ಇರುವಂಥದ್ದು ಬರುತ್ತೆ, ಅದು ನೋಡೋಣ ಆಮೇಲೆ. ಈಗ ವಿ ಫೈವ್ ನಾನು ಹೇಳಿದ್ರೆ ವೇಕ್ಸ್ ಎಸ್ ಹಾಕಿದ್ದೀವಿ, ಎಲ್ಲದಕ್ಕೂ ಎಸ್ ಹಾಕಿದ್ದೀವಿ. ವೇಕ್ಸ್, ಗೆಟ್ಸ್, ರಶಸ್, ಇಲ್ಲಿ ಎಸ್ ಬರಬೇಕು. Looks, reads, works, lifts, goes, runs, eats, ಎಲ್ಲದರಲ್ಲೂ ಎಸ್ ಇದೆ. ಸೊ ಎಸ್ ಇರೋದನ್ನು ನಾವು ವಿ ಫೈವ್ ಅಂತ ಹೇಳೋಣ. Okay, so V one, V two, V three, V four, V five. ಈಗ ವಿ ತ್ರೀ ಏನಿದೆ ಅದನ್ನು ನೀವು ತಲೆ ಕೆಡಿಸ್ಕೋಬೇಡಿ, ಬಿಟ್ಬಿಡಿ. ನಾವು ಜಸ್ಟ್ ಫೋಕಸ್ ಮಾಡಬೇಕು V one, V two, V four ಯಾವುದು I N G ಬರುತ್ತೆ, ವಿ ಫೈವ್ಗೆ ನಾವು ಎಸ್ ಹಾಕ್ತೀವಿ. ಅದು ಈಗಲೇ ನೀವು ಈ ಚಾರ್ಟನ್ನು ಏನು ಬಾಯ್ಪಾಠ ಏನು ಮಾಡೋದು ಬೇಡ, ಸುಮ್ಮನೆ ಜಸ್ಟ್ ನಾನು ತಿಳಿಸ್ದೆ. ಇದನ್ನು ಡೈಲಿ ಓದೋದ್ರಿಂದ ನಮಗೆ ನಿಮಗೆ ಅದು ತಲೆಯಲ್ಲಿ ಕೂತ್ಕೊಳ್ಳುತ್ತೆ. ಆಮೇಲೆ ಆ ಸೆಂಟ್ ಈ ವರ್ಡ್ಸನ್ನು ಯೂಸ್ ಮಾಡಿ ನಾವು ಸೆಂಟೆನ್ಸನ್ನು ಮಾಡ್ತೀವಲ್ವಾ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆಮೇಲೆ ಸೆಂಟೆನ್ಸನ್ನು ನೀವು ಎಷ್ಟು ಸಲ ಹೇಳ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಿಮಗದು ನೆನಪಲ್ಲಿ ಉಳಿಯೋದು. ಓಕೆ, ಹೋಗ್ತಾ ಹೋಗ್ತಾ ನಿಮಗೆ ಸ್ವಲ್ಪ ಈಸಿ ಆಗ್ತಾ ಹೋಗುತ್ತೆ. ಓಕೆ, ಫಸ್ಟಿಗೆ ನಿಮಗೆ ತುಂಬ ಕಾಂಪ್ಲಿಕೇಟೆಡ್ ಅನಿಸುತ್ತೆ. ಈಗ ನಾವು ಮೇಯ್ನಾಗಿ ನಾನು ಹೇಳಿದ್ನಲ್ಲ, ಮೇಯ್ನಾಗಿ ನಾವು ನೋಡಬೇಕಾಗಿರೋದು ವರ್ಬ್ಸ್. ವರ್ಬ್ಸ್ ಅಂದರೆ ಕ್ರಿಯಾಪದಗಳು. ಓಕೆ, ಕ್ರಿಯಾಪದಗಳು ಯಾವ ಕ್ರಿಯಾಪದಗಳು ನಾವು ಸಾಮಾನ್ಯವಾಗಿ ಬಳಸುವಂಥ ಕ್ರಿಯಾಪದ. ವರ್ಬ್ಸಲ್ಲೇ ನಮಗೆ ಎರಡು ಥರದ ವರ್ಬ್ಸ್ ಇದೆ. ಒಂದು ರೆಗ್ಯುಲರ್ ವರ್ಬ್, ಇರ್ರೆಗ್ಯುಲರ್ ವರ್ಬ್. ಸುಮ್ಮನೆ ಜಸ್ಟ್ ಕೇಳಿಸ್ಕೊಳ್ಳಿ, regular verb and irregular verb. Okay, so ಈಗ ನೋಡಿ, common irregular common irregular verbs and meaning. Okay, so common irregular, irregular ಅಂದರೆ ಯಾಕೆ? ಫಸ್ಟ್ ಇದು ನೋಡೋಣ, ಇದ್ರ ಮೀನಿಂಗ್ ನೋಡೋಣ, ಆಮೇಲೆ ಇದ್ರದ್ದು ಪಾಸ್ಟ್ ಫಾರ್ಮ್ ನೋಡೋಣ. ನೋಡಿ, ಬಿ ಅಂದರೆ ಇರು, ಬಿ ಇರು ಅಂದರೆ ನೀವು ಕೇಳಿರ್ಬೋದು ಬಿ ಕ್ವೈಟ್. ಬಿ ಕ್ವೈಟ್ ಅಂದರೆ ಏನರ್ಥ? ಸುಮ್ಮನೆ ಇರು. ಕ್ವೈಟ್ ಅಂದರೆ ಸುಮ್ಮನೆ, ಬಿ ಅಂದರೆ ಇರು. ಬಿ ಕಾಮ್, ಕಾಮ್ ಆಗಿರು. ಬಿ ಪೇಷಂಟ್, ತಾಳ್ಮೆಯಿಂದ ಇರು. ಓಕೆ, ಬಿ ಅನ್ನೋದೇ ಒಂದು ವರ್ಬ್. ಓಕೆ, ಸೊ ಬಿಗೆ ಬೇರೆ ಬೇರೆ ರೂಪಗಳಿದೆ, ಅದಾದಮೇಲೆ ನೋಡೋಣ. ಬಿಕಮ್, ಸೊ ಇದು ಆಲ್ಫಾಬೆಟಿಕಲ್ ಆರ್ಡ್ರಲ್ಲಿದೆ, ಬಿಕಮ್. ಸೊ ಇವೆಲ್ಲ ಇರ್ರೆಗ್ಯುಲರ್ ವರ್ಬ್ಸ್. ಇದು ಯಾಕೆ ಇರ್ರೆಗ್ಯುಲರ್ ಅಂತ ಆಮೇಲೆ ಹೇಳ್ತೀನಿ, ಇದರ ಮೀನಿಂಗ್ ತಿಳ್ಕೊಳ್ಳೋಣ ಫಸ್ಟು. ಬಿಕಮ್, ಬಿಕಮ್ ಅಂದರೆ ಆಗು, ಆಗು. ಉದಾಹರಣೆಗೆ she want to become a doctor, she want to become a doctor. ಅವಳಿಗೆ ಡಾಕ್ಟರ್ ಆಗಬೇಕು ಅಂತ ಇದೆ, ಆಗ ಆಗು ಬಂದಿದೆಯಲ್ಲ, she want to become, want to become ಅಂದರೆ ಆಗಬೇಕು. ಬಿಗಿನ್, ಬಿಗಿನ್ ಅಂದರೆ ಪ್ರಾರಂಭಿಸು. Okay, they begin to tell a story, ಅವರು ಹಾಡು ಕತೆ ಹೇಳಲು ಶುರು ಮಾಡಿದರು, ಶುರು ಮಾಡ್ತಾರೆ. They begin to tell a story in the morning. Okay, so ಇದಕ್ಕೆ ಎಕ್ಸಾಂಪಲ್ಸ್ ಎಲ್ಲ ಆಮೇಲೆ ನಾನು ಕೊಡ್ತೀನಿ, ಜಸ್ಟ್ ಸುಮ್ಮನೆ ವರ್ಬ್ಸ್ದು ಮೀನಿಂಗು ಸಹ ನೋಡಿ. ಬ್ರಿಂಗ್, ಬ್ರಿಂಗ್ ಅಂದರೆ ಏನು? ತರು. ಈ ಥರದ ವರ್ಬ್ಸ್ ಇದೆಯಲ್ವಾ, ಇದೇ ನಮಗೆ ಬೇಕಾಗಿರೋದು. ಸೊ ಇದನ್ನು ನಾವು ಎಷ್ಟು ಕಲಿತೀವಿ ಅಷ್ಟು ನಮಗೆ ಒಳ್ಳೆಯದು. ಓಕೆ, ಬ್ರಿಂಗ್ ತರು, ತರು ಅಂದ್ರೇನು? Bring me, bring a book, ಒಂದು ಪುಸ್ತಕ ತಗೊಂಬಾ, ತೆಗೆದುಕೊಂಡು ಬಾ ಅಂದರೆ ತರುವುದು. ಬೈ, ಬೈ ಅಂದ್ರೇನು? ಖರೀದಿಸು, ಖರೀದಿ ಮಾಡುವುದು. ಓಕೆ, ಚೂಸ್, ಚೂಸ್ ಅಂದರೆ ಆಯ್ಕೆ ಮಾಡು. ಓಕೆ, ಆಮೇಲೆ ಕಮ್, ಕಮ್ ಅಂದರೆ ಬಾ. ಡೂ ಅಂದರೆ ಮಾಡು. ಡ್ರಿಂಕ್ ಅಂದರೆ ಕುಡಿ. ಡ್ರೈವ್ ಅಂದರೆ ಡ್ರೈವ್ ಮಾಡು, ಓಡಿಸು. ಈಟ್ ತಿನ್ನು. ಫಾಲ್ ಬೀಳು. ಫೀಲ್ ಭಾವಿಸು ಅಥವಾ ಅನುಭವಿಸು. ಫೈಂಡ್ ಕಂಡುಕೊಳ್ಳು ಅಥವಾ ಹುಡುಕು. ಫ್ಲೈ ಹಾರು. ಫರ್ಗೆಟ್ ಮರೆತು ಬಿಡು. ಗೆಟ್ ಪಡೆಯು. ಸೊ ಗೆಟ್ ಅನ್ನೋದಕ್ಕೆ ತುಂಬ ಮೀನಿಂಗ್ಸ್ ಇದೆ, ಸದ್ಯಕ್ಕೆ ಒಂದು ಗೆಟ್ ಅಂದರೆ ಪಡೆಯು ಅಂತ ತೊಗೊಳ್ಳೋಣ. ಗಿವ್ ಕೊಡು. ಗೋ ಹೋಗು. ಹ್ಯಾವ್ ಹೊಂದಿರು, ಹೊಂದಿರುವುದು. ಹೊಂದಿರು ಅಂದರೆ ಎಲ್ಲಿ ಬಳಸ್ತೀವಿ ಅಂತ ಕೇಳ್ತೀರಾ? I have a pen, ನನ್ನ ಬಳಿ ಒಂದು ಪೆನ್ ಇದೆ ಅಂದ್ರೇನು? ನಾನು ಪೆನ್ನನ್ನು ಹೊಂದಿದ್ದೇನೆ ಅಂತ ಅರ್ಥ. ಓಕೆ, ಆ ಮೀನಿಂಗ್ ಬರುತ್ತೆ. ಹಿಯರ್ ಕೇಳಿಸಿಕೊಳ್ಳು. ಕೀಪ್ ಇಡು. ನೋ ತಿಳಿದಿರು ಅಥವಾ ಗೊತ್ತಿರು. ಲೀವ್ ಬಿಟ್ಟು ಹೋಗು. ಲೆಂಡ್. ಸೊ ಲೀವ್ ಅನ್ನೋದಕ್ಕೆ ಎರಡು ಮೀನಿಂಗ್ ಇದೆ. ಲೀವ್ ಅಂದರೆ ಒಂದು ರಜೆ, ಇನ್ನೊಂದು ಬಿಡುವುದು, ಬಿಟ್ಟು ಹೋಗುವುದು. ಲೆಂಡ್ ಸಾಲ ಕೊಡುವುದು. Let, let ಅಂದರೆ ಅನುಮತಿ ಕೊಡು ಅಥವಾ ಬಿಡು, ಅಂದರೆ ಅನುಮತಿ ಕೊಡೋದು, permission. Let me tell you something, ನನಗೇನಾದರೂ ಹೇಳಲಿಕ್ಕೆ ಬಿಡಿ ಅಂತ ಅರ್ಥ. ಓಕೆ, ಲೂಸ್ ಕಳೆದುಕೊಳ್ಳು. ಮೇಕ್ ಮಾಡು. ಮೀಟ್ ಭೇಟಿ ಮಾಡು, ಭೇಟಿಯಾಗು. ಪೇ ಪಾವತಿ ಮಾಡು. ಪುಟ್ ಹಾಕು. ರೀಡ್ ಓದು. ರನ್. ಸೊ ಇವೆಲ್ಲ ನಾನು ಸುಮ್ಮನೆ ಸಿಂಪಲಾಗಿ ಹೇಳ್ತೀನಿ, ಇದ್ರದ್ದು ದೊಡ್ಡ ಲಿಸ್ಟೇ ಇದೆ. ತುಂಬ ಮುಖ್ಯ ನಮಗೆ ವರ್ಬ್ಸ್. ದೊಡ್ಡ ಲಿಸ್ಟೇ ಇದೆ. ಆ ಲಿಸ್ಟಲ್ಲಿ ಬರುವಂತಹ ವರ್ಡ್ಸನ್ನು ನಾವು ಸೆಂಟೆನ್ಸ್ ಮೂಲಕ ಕಲಿಬೇಕು. ಒಂದು ಪದನ ನಾವು ಉದಾಹರಣೆಗೆ ಇದರಲ್ಲಿ ನಿಮಗೆ ಗೊತ್ತಿಲ್ಲದೆ ಇರೋದು ಯಾವುದು ಅಂತ ನೋಡ್ಕೊಳ್ಳಿ ಫಸ್ಟು. ಸಿಂಗ್ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತು, ಸಿಟ್ ಎಲ್ರಿಗೂ ಗೊತ್ತು, ಸೆಲ್ ಗೊತ್ತಿರಲಿಕ್ಕಿಲ್ಲ, ಸಿ ಗೊತ್ತಿರಲಿಕ್ಕಿಲ್ಲ, ಸೇ ಗೊತ್ತಿರಲಿಕ್ಕಿಲ್ಲ. ಸೊ ಯಾವ್ದು ನಿಮಗೆ ಗೊತ್ತಿಲ್ಲ ಅದರಲ್ಲಿ ತುಂಬ ಸೆಂಟೆನ್ಸನ್ನು ನಾವು ಪ್ರಾಕ್ಟೀಸ್ ಮಾಡಬೇಕು. ಓಕೆ, ಸೇ ಅಂದರೆ ಹೇಳು, ಸಿ ಅಂದರೆ ನೋಡು, ಸೆಲ್ ಅಂದರೆ ಮಾರಾಟ ಮಾಡು, ಸೆಂಡ್ ಕಳುಹಿಸು, ಸಿಂಗ್ ಹಾಡು, ಸಿಟ್ ಕುಳಿತುಕೋ. ಇನ್ನೂ ಇದೆ. ಓಕೆ ನೋಡಿ, ಸ್ಪೀಕ್, ಸ್ಪೀಕ್ ಅಂದರೆ ಮಾತಾಡು, ಸ್ವಿಮ್ ಸ್ಟ್ಯಾಂಡ್ ನಿಲ್ಲು ನಿಂತುಕೋ, ಸ್ವಿಮ್ ಈಜು, ಟೇಕ್ ತೆಗೆ, ಟೀಚ್ ಕಲಿಸು ಬೋಧನೆ ಮಾಡು, ಟೆಲ್ ಹೇಳು. ಟೆಲ್ ಮತ್ತು ಸೇ ಇಂಗ್ಲೀಷಲ್ಲಿ ಬೇರೆ ಬೇರೆ ಇದೆ, ಬಟ್ ಕನ್ನಡದಲ್ಲಿ ಹೇಳು ಒಂದೇ ಇರೋದು. ಥಿಂಕ್ ಆಲೋಚಿಸು, ಅಂಡರ್ಸ್ಟ್ಯಾಂಡ್ ಅರ್ಥ ಮಾಡಿಕೊಳ್ಳು, ವೇರ್ ಧರಿಸು, ರೈಟ್ ಬರೆಯು, ಸ್ಲೀಪ್ ನಿದ್ರೆ ಮಾಡು. ಓಕೆ, ಸೊ I think ನಿಮಗೆ ಈ ವರ್ಡ್ಸನ್ನು